ಹಿಂದೆ ಅವರು ಡಿಲೀಷನ್ಗಾಗಿ ಮಾಡಿ, ಅಡಿಷನ್ಗಾಗಿ ಫಾರ್ಮ್ ಸಿಕ್ಸ್ ಕೊಡೋದು, ಸೆವೆನಲ್ಲಿ ಡಿಲೀಟ್ ಮಾಡೋದು ಇತ್ಯಾದಿ ಇತ್ಯಾದಿ ಮಾಡ್ತಾಯಿದ್ರು. ಈಗ ಏಟ್ನಲ್ಲಿನೇ ಈಸಿಯಾಗಿ ಚೇಂಜ್ ಮಾಡ್ಬೋದು. ಇಡೀ ಇಂಡಿಯಾದಲ್ಲಿ ಯಾವ ಕಡೆಯಿಂದ ಯಾವ ಕಡೆಗೆ ಬರ್ಬೋದು. ಸೊ ಅದು ಎಲ್ಲ ವಿಚಾರಗಳು ನಾವು ಕೂಡ ನಮ್ಮ ಬಿ ಎಲ್ ಮುಖ ಬಿ ಎಲ್ ಮುಖಾಂತರ ಜನರಿಗೆ ತಿಳಿಸ್ತೇವೆ. ಅವರು ದಯವಿಟ್ಟು ವಿ ಎಚ್ ಎ ಆ್ಯಪನ್ನು ಬಳಸಿ ತಮ್ಮ ಎನ್ರೋಲ್ಮೆಂಟ್ಗಾಗಿ ಅಪ್ಲಿಕೇಶನ್ ಈಗಲೇ ಹಾಕ್ಬೋದು, ಲೇಟರ್ ಆನ್ ಕೂಡ ಹಾಕ್ಬೋದು. ಸೊ ಈ ಇಂಟಿಗ್ರೇಟೆಡ್ ನಮ್ಮ ವಿ ಎಚ್ ಎ ನಮ್ಮ ಹೌಸ್ ಟು ಹೌಸ್ ಸರ್ವೆ ಆಧಾರದ ಮೇಲೆ ಎಲ್ಲ ಚೆಕ್ ಗಿಕ್ ಮಾಡಿಕೊಂಡು ನಾವು ಒಂದು publication of integrated draft roll twenty nine ಟೆನ್ಗೆ ಮಾಡ್ತೀವಿ. ಈ ಹೌಸ್ ಟು ಹೌಸ್ ಸರ್ವೆ ಏಯ್ಟೀನ್ತ್ವರೆಗೂ ಮುಕ್ತಾಯ ಬರುತ್ತೆ. ಆದಮೇಲೆ ನಾವು ಎಲ್ಲ ಫಾರ್ಮ್ಯಾಟ್ ಪ್ರಿಪೇರ್ ಮಾಡಿಕೊಂಡು ಎಲ್ಲ ಅಪ್ರೂವಲ್ ಇತ್ಯಾದಿ ಪಡೆಯಬೇಕಾಗಿರುತ್ತೆ. ಇಪ್ಪತ್ತೆಂಟನೇ ಅಕ್ಟೋಬರ್ಗೆ ನಾವು ಇಂಟಿಗ್ರೇಟೆಡ್ ಡ್ರಾಫ್ಟ್ ರೋಲ್ ಮಾಡ್ತೀವಿ. ಈ ಉದ್ದೇಶ ಏನಂದರೆ ಆ ಪೋಲಿಂಗ್ ಸ್ಟೇಷನ್ ರೇಷನಲೈಸ್ ಆಗಿ ಪಾರ್ಟ್ ಸರಿಯಾಗಬೇಕು. ಯಾವ ಪೋಲಿಂಗ್ ಸ್ಟೇಷನ್ ಸಪೋಸ್ ಒಂಬತ್ತು ಸಾವಿರ ಇದೆ, ಈಗ ಒಂಬತ್ತು ಸಾವಿರ ಮುನ್ನೂರು ಆಗ್ಬೋದು, ಒಂಬತ್ತು ಸಾವಿರ ಐದುನೂರು ಆಗ್ಬೋದು. ಆ ಆ ಪಾರ್ಟ್ನಲ್ಲಿ ಪೋಲಿಂಗ್ ಸ್ಟೇಷನ್ ಸಂಬಂಧಪಟ್ಟಂತೆ ಕರೆಕ್ಟಾಗಿ ನೆರೆಹೊರೆ ಪ್ರದೇಶ ಕರೆಕ್ಟಾಗಿ ಬರಬೇಕು. ನೆರೆಹೊರೆ ನಿಮ್ಮ ಪಕ್ಕದಲ್ಲಿ ಮನೆ ಕೆಳಗಡೆ ಬರಬೇಕು, ಇಲ್ಲಿ ಇರ್ತಕ್ಕಂಥ ಮನೆಗಳಲ್ಲಿ ಇರ್ತಕ್ಕಂಥ ಎಲ್ಲ ವೋಟರ್ಸ್ದು ಒಂದು ಕಡೆಗೆ ಬರಬೇಕು. That is the role. ಈಗಾಗಲೇ ನಾವು ಸಪ್ಲಿಮೆಂಟ್ರಿಯಲ್ಲಿ ಬೇರೆ ಬೇರೆ ಕಡೆ ಬೀಳ್ತಾ ಇರುತ್ತದೆ, ಯಾಕಂದರೆ ಎಲೆಕ್ಟೋರಲ್ ರೋಲ್ ರಿವೈಸ್ ಆಗ್ತಾನೆ ಇರ್ತದೆ. ಯಾವಾಗಲೂ ಬೇಕು ನಿಮಗೆ, ನೀವು ಹಾಕ್ಬೋದು ಅಪ್ಲಿಕೇಶನ್ ಆ್ಯಂಡ್ ನಾವು ತಮಗೆ ಸೇರಿಸಬೇಕು. ಕಾನೂನು ಪ್ರಕಾರ ವೇಟ್ ಮಾಡಿಕೊಂಡು we do this ten days wait ಮಾಡಿ ನಾನು ಮಾಡ್ತೀವಿ ನಾವು. ಸೊ ಆಗ ಸೇಮ್ ಮನೆದು ಮನುಷ್ಯ ಕೆಳಗಡೆ ಹೋಗ್ಬಿಡ್ತಾನೆ ಪಾರ್ಟ್ನಲ್ಲಿ, ಬೇರೆ ಕಡೆ ಪೋಲಿಂಗ್ ಸ್ಟೇಷನ್ಗೂ ಹೋಗ್ಬೋದು. ಅದು ಎಲ್ಲ ರ್ಯಾಷನಲೈಸ್ ಮಾಡಿಕೊಂಡು ಎಲ್ಲ ತಂದೆ ತಾಯಿ ಮಕ್ಕಳು ಎಲ್ಲ ಒಂದು ಕಡೆಗೆ ಬರ್ತಕ್ಕಂಥ ವಿಚಾರ ಅದು ಮಾಡೋದು. ಪೋಲಿಂಗ್ ಸ್ಟೇಷನಲ್ಲಿ ಜಾಸ್ತಿ ಆಯಿತು ನಂಬರ್ಸ್ ಅಂತ ಆದರೆ ಬ್ರೇಕ್ ಮಾಡಿಕೊಂಡು ಎರಡು ಕಡೆಗೆ ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡೋದು. ಈ ಪ್ರಕ್ರಿಯೆ ನಾವು ಈ ವರ್ಷ ನಮಗೆ ಅವಕಾಶ ಇದೆ. ಹಿಂದೆ ಬಹಳ ಕನ್ಸರ್ವೇಟಿವ್ ಆಗಿ ಮಾಡ್ತಿರುವುದರಿಂದ ಡೆತ್ ಆದರೂ ಸಹ we will we have written dead, displaced ಆದರೂ ಸಹ we have written displaced, absentee ಆದರೂ ಸಹ we have written A, but we have kept quiet. ಆ ಮನುಷ್ಯ ಬಂದು ಬರ್ತಿರ್ಬೋದು ಅಂತ ಸುಮ್ಮನೆ we used to wait and he may voted. Vote ಮಾಡ್ಲಿಕ್ಕೆ ಹೋದಾಗ ಅವ್ರಿಗೆ ಎರಡು ಮೂರು ಸಲ ಕೇಳ್ಬಿಟ್ಟು ಕನ್ಫರ್ಮ್ ಮಾಡ್ಬೋದು, ಸೇಮ್ ಅಷ್ಟೇ ಎ ಎಸ್ ಡಿ ಲಿಸ್ಟ್ನಲ್ಲಿ ಬಂದರೆ. But there is no stopping the person to come, there is no ಇದನ್ನು ತೆಗ್ದಿಲ್ಲ ನಾವು ವೋಟರ್ ಲಿಸ್ಟ್ನಲ್ಲಿ. ವೋಟರ್ ಲಿಸ್ಟ್ ತೆಗ್ದಿಲ್ಲ ಅಂದರೆ ಅವ್ರಿಗೆ ವೋಟಿಂಗ್ ಮಾಡಲಿಕ್ಕೆ ಅವಕಾಶ ಇರುತ್ತದೆ.
ಇಲ್ಲ, ಅದು ಅಕ್ರಮ ಮತದಾನಕ್ಕೆ ಅವಕಾಶ ಮಾಡಿಕೊಡ್ತಾ ಸರ್.
ಹಾಂ, ಸೊ ಹೀಗಾಗಿ ಈ ಟೈಮ್ನಲ್ಲಿ ಅದೆಲ್ಲ ತೆಗೆಯುವುದು, ಡೆತ್ ತೆಗೆಯುವುದು. ಏಯ್ಟಿ ಫೈವ್ ಆ್ಯಂಡ್ ಅಬವ್ ನಾವು ಸರ್ವೆ ಮಾಡ್ಕೊಂಡಿದ್ದೀವಿ ಲಾಸ್ಟ್ ಟೈಮ್, because ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಕೊಡಬೇಕಾಗಿತ್ತು. ಆಗ ನೋಡ್ಲಿಕ್ಕೆ ಹೋದಾಗ ಬರೀ ಬಹಳ ಕಡಿಮೆ ಪ್ರಮಾಣದಲ್ಲಿ ಸಿಕ್ಕರು. ಸೊ ನಮಗೆ ಗೊತ್ತಿರುತ್ತೆ ಅವರು ಇಲ್ಲ, ಆದರೂ ಸಹ ನಾವು ತೆಗಿಲಿಕ್ಕೆ ಆಗಲ್ಲ, ರೌಂಡ್ ಮಾಡ್ಕೊಂಡು ಇಟ್ಕೊಳ್ಬೇಕು.
ಸರ್, ಈ ಲಾಸ್ಟ್
ಈ ಸಲ ಅದು ಎಲ್ಲ ಅವಕಾಶ ಇದೆ, ನಾವು ಮಾಡ್ತೀವಿ.
ಲಾಸ್ಟ್ ಎಲೆಕ್ಷನ್ನಲ್ಲಿ ಮೃತರಾದವ್ರದ್ದೇ ಭಾಳಷ್ಟು ಕಡೆಗೆ ಪ್ರಾಬ್ಲಮ್ ಆಗಿತ್ತು. ಅದೇನು ಲೀಸ್ಟ್ ಏನಾದರೂ ಮಾಡಿದಿರಾ ಸರ್? ಎಷ್ಟು ಜನ ಇದ್ದಾರೆ, ಏನು ಎತ್ತ?
ಯಾವುದಕ್ಕೆ Death
Death cases.
ಲೋಕಸಭೆ ಚುನಾವಣೆ ಡೆತ್ ಹ್ಞೂ
ನಾವು ಡೆತ್ ಡೆತ್ದು ನಾವು ಡೆತ್ ನಮ್ಮ ಕಡೆಗೆ ರಿಜಿಸ್ಟ್ರೇಷನ್ ಏನಾಗಿದೆ ಅದು ನೋಡಿಕೊಂಡು ಡೆತ್ ರಿಜಿಸ್ಟ್ರೇಷನ್ದು ಲಿಸ್ಟ್ ನಾವು ಕೊಡ್ತೀವಿ. ಎಲ್ಲ ಎಲ್ಲ ಕಡೆಗೆ ಇದೆ. ಆ ಡೆತ್ ಲಿಸ್ಟ್ ಏನಿದೆ, ನಾಲ್ಕು ಲಕ್ಷ ನಾಲ್ಕು ಲಕ್ಷ ಹದಿಮೂರು ಸಾವಿರ ಡೆತ್ಸು ನಮ್ಮ ಹತ್ರ ಇನ್ಕಾರ್ಪೊರೇಟ್ ಮಾಡಬೇಕು ನಾವು.
ಅಲ್ಲ, ಈ ಇಲ್ಲಿವರೆಗೆ ಏನೋ ಸ್ಕ್ರೂಟಿನಿ ಮಾಡಿದ್ರು
ನಾಲ್ಕು ಲಕ್ಷ ಹದಿಮೂರು ಸಾವಿರ ಎಂಟುನೂರ ಐವತ್ತೈದು. ಸೊ ಈ ಈ ವೆರಿಫೈ ಮಾಡಬೇಕು ನಾವು.
ವೆರಿಫೈ ಮಾಡೋದು.
ಇಷ್ಟು ಸುಮಾರು four lakh thirteen thousand eight fifty ಫೈವ್ನಲ್ಲಿ ನಮ್ಮ ಪ್ರಕಾರ ಈಗಾಗಲೇ ನಾವು ಎರಡು ಮೂರು ಲಕ್ಷಕ್ಕೆ ಮಾಡಿರ್ಬೋದು. ಟೂ ತೌಸಂಡ್ ಏಯ್ಟೀನಿಂದ ಇದುವರೆಗೂ ಆಗಿರುವ ಡೆತ್ಸು, ಹಾಂ, ಅದು ನಮ್ಮ ಕಡೆಗೆ ರಿಜಿಸ್ಟರ್ಡ್ ಆಗಿದ್ದದ್ದು.
ಡೆತ್.
ಅದು ಚೆಕ್ ಮಾಡಿಕೊಂಡು ಅದರಲ್ಲಿ ಎಷ್ಟು ಮಂದಿಗೆ ಈಗಾಗಲೇ ತೆಗ್ದಿಲ್ಲ ಅಂತ ಆದರೆ ಅವ್ರು ತೆಗಿಲಕ್ಕೆ ಕ್ರಮ ಕೈಗೊಳ್ತೀವಿ.
ಈ ಸರಿ ಫಿಲ್ಟರ್ ಆಗುತ್ತೆ ಸರ್, ನೀವು ನೀವು ಹೇಳೋ ಪ್ರಕಾರ.
ಆ ಸ ಆಗ್ತದೆ. ಈ ಥರ ಫಿಲ್ಟರ್ ಆಗ್ತದೆ. ಈ ಸಲ P S C D S C filter ಆಗ್ತದೆ. ಅಕ್ರಾಸ್ ಕಾನ್ಸ್ಟಿಟ್ಯೂನ್ಸಿನೂ ಅವಕಾಶ ಇದೆ. ಅದು ಲಿಸ್ಟ್ ಬರುತ್ತೆ from the Election Commission.
ಇಲ್ಲ sir.
Assembly ಕಾನ್ಸ್ಟಿಟ್ಯೂನ್ಸಿನಲ್ಲಿದೆ ಫೋಟೋ ಸೇಮ್ ಇದ್ದರೆ ಮತ್ತು ಫೋಟೋ ಡಿಫ್ರೆಂಟ್ ಆದರೂ ಸಹ ಉಳಿದು ವಿವರ, ಹೆಸರು, ತಂದೆ ಹೆಸರು, ಏಜ್ ಎಲ್ಲ ಸೇಮೇ ಇದ್ದರೆ ಆ ಥರದ್ದು ಅವರು ಸಾಫ್ಟ್ವೇರ್ ರನ್ ಮಾಡಿಕೊಂಡು ನಮ್ಗೆ ಲಿಸ್ಟ್ ಕೊಡ್ತಾರೆ. ಅದು ವಿದಿನ್ the constituency immediately ಕೊಡ್ತಾರೆ. Last time across the constituency list ಕೊಟ್ಟರು ಸಹ we didn't proceed because of the election. ಅವರೇ ಸ್ಟಾಪ್ ಮಾಡಿದರು. ಫಸ್ಟ್ ಕೊಟ್ಟರು, then they said, no, don't go ahead, there will problems. ಈ ಸಲ ಆ ಲಿಸ್ಟ್ ಬಂದರೆ ಬರುತ್ತದೆ ಅಂತ ಹೇಳಿದ್ದಾರೆ. ಅಕ್ರಾಸ್ the constituency ಅಂದರೆ ನಮ್ಮ ಸ್ಟೇಟ್ನಲ್ಲಿ ಬೇರೆ ಕಾನ್ಸ್ಟಿಟ್ಯೂನ್ಸಿನಲ್ಲಿನೂ ಕೂಡ ವಾಸ ಇರ್ಬೋದು, ಅದಕ್ಕೆ ಒಂದು ರೆಪ್ಲಿಕೇಟ್ ಆಗ್ತಿರ್ಬೋದು. ಅದು ರ್ಯಾಷನಲೈಸ್ ಮಾಡೋದಕ್ಕೆ ಈ ಸಲ ಲಿಸ್ಟ್ ತಯಾರು ಮಾಡಿ ಕೊಡ್ತಾರೆ. ಅದನ್ನು ಕೂಡ ನಾವು ವೆರಿಫೈ ಮಾಡಿ ಈ ವರ್ಷ ತೆಗಿಬೋದು. ಆ ಲಿಸ್ಟ್ ಇನ್ನೂ ಬಂದಿಲ್ಲ. ಬಂದರೆ ಎಷ್ಟು ಪ್ರಮಾಣಕ್ಕೆ ಬಂತಂತ ನಿಮಗೆ ಮುಂದೆ ಸೂಚನೆ ಕೊಡ್ತೀವಿ. Thank you sir. Anything our so ಏನಾಗ್ತದೆ ಈಗ, ಯಾವುದು ಲಾಸ್ಟ್ ನಮ್ಮದು ಲಿಸ್ಟ್ ಇರುತ್ತೆ, ಆ ವೋಟರ್ ಲಿಸ್ಟ್ ಆಧಾರದ ಮೇಲೆ ನಾವು ನಮ್ಮದು ನ್ಯೂ ಲಿಸ್ಟ್ ತಯಾರು ಮಾಡಬೇಕು.
Sir,
ಸ್ಟೇಟ್ ಎಲೆಕ್ಷನ್ ಕಮಿಷನ್ ಆ್ಯಂಡ್ ನಮ್ಮದು ಈಗ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದು ಏನಿದೆ, they are two parallel thing. State Election Commission ಈ ಡೇಟ್ಗೆ ಮಾಡಿ ಅಂತ ಹೇಳಿದರೆ, ಈಗಾಗಲೇ ಇರ್ತಕ್ಕಂಥ ನಮ್ಮ ಲಿಸ್ಟ್ ಏನಿದೆ, ಆ ಲಿಸ್ಟ್ ಆಧಾರದ ಮೇಲೆ ನಾವು ವೋಟರ್ ಲಿಸ್ಟ್ ತಯಾರು ಮಾಡಿಕೊಂಡು ಎಲೆಕ್ಷನ್ ನಡೆಸ್ಬೋದು.
ರೆಡಿ ಇದ್ದೀರಾ ಸರ್?
ರೆಡಿ ಇರ್ತದೆ.
ಇದ್ದೀರಾ?
ರೆಡಿ ರೆಡಿ ಅಂದರೆ ನಮ್ಗೆ ಫಾರ್ಟಿ ಫೈವ್ ಡೇಸ್ ಬೇಕು. ಯಾಕಂದರೆ ನಾವು ಮಾಡಿದ್ದು last list for the election was in two thousand twenty two. Two thousand twenty ಟೂನಲ್ಲಿ ಎಲೆಕ್ಷನ್ಗಾಗಿ ನಾವು ವೋಟರ್ ಲಿಸ್ಟ್ ತಯಾರು ಮಾಡಿ ಪಬ್ಲಿಕೇಶನ್ ಮಾಡಿದ್ದೀವಿ. ಈಗ suppose that say forty five days we will require to break into wards and go for the this thing. ಈಗ ಎರಡು ವರ್ಷ ಆಗಿದೆ. ಎರಡು ವರ್ಷದಲ್ಲಿ ಸುಮಾರು ಡಿಲಿಷನ್ ಅಡಿಷನ್ ಆಗಿದೆ. ಅಷ್ಟಕ್ಕೆ ನಾವು ಟೂ ಟ್ವೆಂಟಿ ಫೈವ್ ವಾರ್ಡ್ಸ್ನಲ್ಲಿ ವಿಂಗಡಣೆ ಮಾಡಿಸ್ಕೊಂಡು ತಯಾರು ಮಾಡಬೇಕಾಗಿರುತ್ತೆ voter list.
Is there any direction from state election
State election ಯಾವ ಡೈರೆಕ್ಷನ್ ಇಲ್ಲ As of now.
as of now?
ಬಂದರೆ yes, we will have to face both the both the work will have to be done simultaneously, but we can't say no.
Sir, B B M P ಕೇಳ್ಬೋದು ಸರ್.
ಹೇಳ್ತಾ ಇದ್ದೀನಿ, this Election Commission of India work has to continue as per the Election Commission. If the State Election Commission announces, there will be a bit of a strain on our resources because this work cannot be stopped for any other purpose. We have to do our uh, you know, electoral roll for the B B M P election based on the last voter list, which is now available. It is to two years back we have done something, but that was for two forty-eight wards. Now it is two twenty-five wards. ಇರ್ತಕ್ಕಂಥ ವೋಟರ್ ಲಿಸ್ಟ್ ಆಧಾರದ ಮೇಲೆ ಮಾಡ್ತೀವಿ, but we are ready.
But this special summary revision for entire country, sir.
ಹೌದಪ್ಪ, ಹೇಳ್ತಾ ಇದ್ದೀನಿ. Special summary revision is for the entire country. Every year we do this exercise. This exercise cannot be compromised at any cost. This will continue with all serious.